ಇವಾಗೇನು ಸರ್ಕಾರ ಬಂದಾಗಿಂದ ಸಹಾಯಧನನೂ ಕೊಡ್ತಾ ಇಲ್ಲ. ಹಾಲ್ ರೇಟ್ ರೈಸ್ ಮಾಡಿದಾಗ ರೈತರಿಗೂ ಎಷ್ಟು ಕಷ್ಟ ಇದೆ ಬೇಸಿಗೆ ಕಾಲದಲ್ಲಿ ಮೇವು ಇನ್ನೊಂದು ಮತ್ತೊಂದು ಇದು ಮಾಡೋದಕ್ಕೆ, ಅವ್ರು ಮಾತ್ರ ಇದು ಮಾಡ್ಕೊಂಡು ಸರ್ಕಾರದಲ್ಲಿ ಯಾವ ರೀತಿ ಅನ್ಯಾಯ ಮಾಡ್ತಾ ಇದೆ ಅದೇ ರೀತಿಯಲ್ಲಿ ನಾನು ಮಾಡಬೇಕು ಅಂತ ಹೇಳಿ ಇವತ್ತು ಅಧಿಕಾರಿಗಳಿಗೆ ಬೆದರಿಸಿ ಬೆದರಿಸಿ ನಕಲಿ ಹಾಲು ಉತ್ಪಾದಕನಾಗಿದ್ದಾನೆ. ಏನು ಹೇಳಿ, ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡು ಜಮೀನುಗಳನ್ನ, ಕೆರೆಗಳನ್ನ, ಕುಂಟೆಗಳನ್ನ ಇದು ಮಾಡ್ಕೊಂತ ಇದ್ದಿದ್ದು ಅದೊಂದು ಕಡೆ ಆದ್ರೆ, ಈಗ ಹಾಲ್ ಡೈರಿಯಲ್ಲಿ ನಾನು ಚುನಾವಣೆಗೆ ನಿಲ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಥರ ನಕಲಿ ಹಾಲು ಉತ್ಪಾದಕನಾಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಈ ರೀತಿ ಸರ್ಕಾರ ಇದೆ ಅಂತ ಸರ್ಕಾರ ಇದೆ ಅಂತೇಳಿ ಈ ರೀತಿ ಎಲ್ಲ ಆ ಸರ್ಕಾರದ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಇವತ್ತೇನು ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿಯವರು ಏನು ಕಾನೂನನ್ನು ಉಲ್ಲಂಘನೆ ಮಾಡಿ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ಅವ್ರು ಚುನಾವಣೆಗೆ ನಿಂತ್ಕೊಬೇಕಂತೇಳಿ ಇದು ಮಾಡ್ತಾ ಇರೋ ಅದನ್ನು ನಾವು ಖಂಡಿಸ್ತೇವೆ. ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಏನು ಭ್ರಷ್ಟಾಚಾರ ಇದೆ, ಕೆ ಎಮ್ ಎಫ್ ಅಲ್ಲಿ ನಡೀತಾ ಇರ್ತಕ್ಕಂಥ ಏನು ಭ್ರಷ್ಟಾಚಾರ ಅಂತೇಳಿ ಇವರೆಲ್ಲ ಹೇಳ್ತಾ ಇದ್ದಾರೆ ಅವ್ರದ್ದೇ ಪಾರ್ಟಿ ಶಾಸಕರು, ಅದ್ರ ಮೇಲೆ ತನಿಖೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಅಧಿಕಾರಿಗಳಿಗೆ ಬೆದರಿಸಿ ಒಂದು ಲೀಟ್ರ್ ಹಾಲು ಹಾಕದೆ ಇವತ್ತು ನಾನು ಕೆ ಎಮ್ ಎಫ್ ಅಲ್ಲಿ ಚುನಾವಣೆಗೆ ಸ್ಪರ್ಧಿಸ್ಬೇಕು ಅಂತೇಳಿ ಈ ಡೆಲಿಗೇಟ್ಸ್ನ ಇನ್ನೊಬ್ಬರನ್ನ ಮತ್ತೊಬ್ಬರನ್ನೆಲ್ಲ ಬೆದರಿಸಿ ಹಣದ ಆಮಿಷ ಒಟ್ಟು ಇವತ್ತು ಅವರೇನು ಚುನಾವಣೆಗೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ, ಅದನ್ನು ತಡಿಬೇಕು ಅಂತೇಳಿ ನಾನು ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.